ಬೋರ್ವೆಲ್ ಹಾಕಿಸುವಂಥ ಸಂದರ್ಭದಲ್ಲಿ, ಬೋರ್ವೆಲ್ ಕೊರೆಸುವಂಥ ಸಂದರ್ಭದಲ್ಲಿ ಕೇಸಿಂಗ್ ಪೈಪ್ ಅಂತ ಹಾಕ್ತವೆ. ಈ ಒಂದು ಸ್ಥಳ ನಿಮಗೆ ತೋರಿಸ್ತಾ ಇದ್ದೀನಿ. ಬೋರ್ವೆಲ್ ಕೇಸಿಂಗ್ ಪೈಪನ್ನು ಹಾಕ್ತಾ ಇದ್ದಾರೆ. ಕೇಸಿಂಗ್ ಪೈಪೆಲ್ಲ ಕಟ್ಟಾಗಿ ಹೋಗಿದೆ. ಕಟ್ಟಾಗಿ ನಿಮಗೆ ಕಾಣಿಸ್ತದೆ, ಪೀಸ್ ಪೀಸ್ ಆಗೋಗಿದೆ ನೋಡಿ, ಬಿಸಾಕ್ತಾ ಇದ್ದಾರೆ. ಕೇಸಿಂಗ್ ಪೈಪಿನ ಫೀಲಿಂಗೇ ಇಲ್ಲ. ಅದೇ ಯಾಕೆ ಈ ಥರ ಆಯಿತು ಅಂತಂದರೆ ನಾವು ಬ್ರ್ಯಾಂಡೆಡ್ ಕೇಸಿಂಗ್ ಪೈಪ್ ಹಾಕಬೇಕು. ನೋಡಿ, ಔಟ್ರ್ ಕೇಸಿಂಗ್ ಅಂತ ಮತ್ತೊಂದು ಹೇಳ್ತೀನಿ. ನಮ್ಮ ಕೇಸಿಂಗ್ ಪೈಪೆಲ್ಲ ಏಳು ಇಂಚು ಎಂಟು ಇಂಚ್ ಇದ್ದರೆ ಇದು ಹತ್ತು ಇಂಚಿನ ಕೇಸಿಂಗ್ ಪೈಪ್. ಔಟ್ರ್ ಕೇಸಿಂಗ್ ಪೈಪನ್ನು ಅಟ್ಲೀಸ್ಟ್ ಎಲ್ಲಿವರೆಗೂ ಲೂಸ್ ಇದೆ ಅಲ್ಲಿವರೆಗೂ ಹಾಕಬೇಕು. ನೋಡಿ, ಇದು ಟೆನ್ ಹತ್ತು ಇಂಚ್ ಡಯಾಮೀಟರ್ನ ಕೇಸಿಂಗ್ ಪೈಪನ್ನು ಹಾಕ್ತಾ ಇದ್ದಾರೆ. ಅಷ್ಟು ಪ್ರೆಷರ್ಫುಲ್ಲಾಗಿ ಹಾಕಿ six K G pressure minimum ಇರಬೇಕು. Ten K G twelve K G ಇದ್ದರೂ ಸಮಸ್ಯೆ ಇಲ್ಲ. ಈ ಥರ ಒಂದು ಪಿ ವಿ ಸಿ ಕೇಸಿಂಗ್ ಪೈಪನ್ನು ಹಾಕುವಾಗ ತುಂಬ ಕೇರ್ಫುಲ್ಲಾಗಿ ನಾವು ಇನ್ಸ್ಟಾಲ್ ಮಾಡಬೇಕು. ಎಲ್ಲಿವರೆಗೂ ಭೂಮಿ ಲೂಸ್ ಇದೆ, ಯಾಕೆಂದರೆ ಇದು ವೀಕ್ ಸಾಯಿಲ್, ಅಲಿವಿಯಲ್ ಸಾಯಿಲ್ ಅಂತ ಹೇಳ್ತೀವಿ. ಅಂಥ ಒಂದು ಸಂದರ್ಭದಲ್ಲಿ ತುಂಬ ಮೆಜರ್ಸ್ ತಗೊಂಡು ಮಾಡಿದ್ರೆ ನಮಗೆ ಸಮಸ್ಯೆಗಳು ಬರಲ್ಲ. ಯಾಕೆಂದರೆ ಬೋರ್ವೆಲ್ ಕೊರೆಯುವಂಥ ಸಂದರ್ಭದಲ್ಲಿ ನಮ್ಮ ಬಯಲು ಸೀಮೆಗಳಲ್ಲಾದರೆ ಕೇಸಿಂಗ್ ಪೈಪನ್ನು ಪಿ ವಿ ಸಿ ಹಾಕ್ತೀವಿ. ಆ ಕಡೆ ಒಂದು ಪಶ್ಚಿಮ ಘಟ್ಟ, ಶಿವಮೊಗ್ಗ, ಕರಾವಳಿ ಉದ್ದಗಲಕ್ಕೂ, ಚಿಕ್ಕಮಗಳೂರು, ಬೇರೆ ಹಾಸನ ಜಿಲ್ಲೆಗಳಲ್ಲಿ ಕೇಸಿಂಗ್ ಪೈಪನ್ನು ಜಿ ಐ ಕೇಸಿಂಗ್ ಪೈಪ್ ಹಾಕ್ತಾರೆ. ನಮ್ಮ ದಕ್ಷಿಣ ಭಾಗದ ಬೆಂಗಳೂರು, ಕೋಲಾರ ಈ ಭಾಗದಲ್ಲೆಲ್ಲ ಎಮ್ ಎಸ್ ಕೇಸಿಂಗ್ ಪೈಪ್ ಅಂತ ಹಾಕ್ತಾರೆ. ಇಂಥ ಒಂದು ಕೇಸಿಂಗ್ ಪೈಪನ್ನು ಅಳವಡಿಸುವಾಗ ಭಾಳಷ್ಟು ಜಾಗ್ರತೆಯಿಂದ ಮಾಡ. ಬೆಂಗಳೂರು ನಗರದಲ್ಲಂತೂ ಕೇಸಿಂಗ್ ಪೈಪ್ ಅಳವಡಿಸುವಂಥದ್ದೇ ಅದೊಂದು ದೊಡ್ಡ ಟಾಸ್ಕ್. ಸುಮಾರು ಕೊಳವೆ ಬಾವಿಗಳು ಬೋರ್ವೆಲ್ಲಲ್ಲಿ ನೀರಿದೆ, ಆದರೆ ಕೇಸಿಂಗ್ ಪೈಪ್ ಇನ್ಸ್ಟಾಲೇಷನಲ್ಲಿ ನಾವು ಫೇಲ್ಯೂರ್ ಆಗ್ತೀವಿ. ಹಾಗಾಗಿ ಬೋರ್ವೆಲ್ ಡ್ರಿಲ್ಲರ್ ಇಲ್ಲಿ ಭಾಳ ಇಂಪಾರ್ಟೆಂಟ್. ಇದು ಇವರೇ ಇಂಜಿನಿಯರ್ ಈ ಒಂದು ಇದರಲ್ಲಿ. ನಾವೇನೇ ಜಿಯಾಲಜಿಸ್ಟ್ ಬಂದು ನಿಮ್ಗೆ ಹೀಗೆ ಇದೆ ಹಾಗೆ ಮಾಡಿ ಅಂತಂದ್ರೂ ಕೇಸಿಂಗ್ ಪೈಪ್ ಇನ್ಸ್ಟಾಲೇಷನ್ ಮಾಡೋದ್ರಲ್ಲಿ ಏನಾದರೂ ನಾವು ಫೇಲ್ಯೂರ್ ಆದರೆ ಖಂಡಿತ ಬೋರ್ವೆಲ್ಲೇ ಕೊಲಾಪ್ಸ್ ಆಗುತ್ತೆ, ಬೋರ್ವೆಲ್ಲಿನ ಯಾಮರು ರಾಡ್ಗಳು ಜಾಮ್ ಆಗುತ್ತೆ. ಕೇಸಿಂಗ್ ಪೈಪು ನಮಗೆ ಕಟ್ಟಾದರೆ ಮತ್ತು ಪಂಪ್ ತೆಗಿಲಿಕ್ಕೂ ಬರಲ್ಲ, ಪಂಪ್ ಇನ್ಸ್ಟಾಲೇಷನ್ಗೆ ಸಮಸ್ಯೆ ಆಗುತ್ತೆ, ಮತ್ತು ಮಡ್ಡಿ ವಾಟರ್ ಬರ್ತದೆ. ನೋಡಿ, ಈ ಒಂದು ಜಾಗದಲ್ಲಿ ಪ್ರಾಪರ್ ವೇನಲ್ಲಿ ಕೇಸಿಂಗ್ ಪೈಪ್ ಇನ್ಸ್ಟಾಲ್ ಮಾಡಿದರೆ ಸಮೃದ್ಧಿ ಐದಾರು ಇಂಚಿನಷ್ಟು ನೀರು ಬಂದಿದೆ. ಕಂಪ್ಲೀಟ್ ಕ್ಲಿಯರ್ ವಾಟರ್, ಬಿಳಿ ಬಿಳಿ ನೀರು ಬರಬೇಕು. ಬೋರ್ವೆಲ್ ಕೊರೆಯುವಂಥ ಸಂದರ್ಭದಲ್ಲಿ ಎಷ್ಟು ಪ್ರೆಷರ್ಫುಲ್ಲಾಗಿ ಬೋರ್ವೆಲ್ ಡ್ರಿಲ್ಲಿಂಗ್ ಆದರೂ ನೀರು ಬರುವಂಥ ನೀರು ಬಿಳಿ ಬಣ್ಣದ ನೀರು, ಗ್ರನೈಟಿಂದ ಬರುವಂಥ ನೀರು ಬಣ್ಣದ ನೀರು ಇಲ್ಲದಾಗೆ ಬಿಳಿ ನೀರು ಬರ್ತಾ ಇದೆ ಅಂತಂದರೆ ಕೇಸಿಂಗ್ ಪೈಪ್ನ ಸೇಫ್ಟಿಯಾಗಿ ಇನ್ಸ್ಟಾಲ್ ಮಾಡಿದ್ರಿಂದ. ಕೇಸಿಂಗ್ ಪೈಪನ್ನು ಕೆಲವೊಂದು ಭಾಗದಲ್ಲಿ ನಾವು ನೂರು ಇನ್ನೂರು ಅಡಿವರೆಗೂ ಕೇಸಿಂಗ್ ಪೈಪ್ ಹೋಗುವಂಥ ಸಂದರ್ಭ ಇರ್ತದೆ. ಕೇಸಿಂಗ್ ಪೈಪ್ ಇಷ್ಟೆಲ್ಲ ಇನ್ಸ್ಟಾಲ್ ಮಾಡಿ ಔಟರ್ ಕೇಸಿಂಗ್ ಹಾಕಿ, ಇನ್ನರ್ ಕೇಸಿಂಗ್ ಪೈಪ್ ಹಾಕಿ, ಮತ್ತು ಒಳಗಡೆ ತುಂಬ ಏನಾದರೂ ಮಡ್ಡಿ ವಾಟರ್, ಸಿಲ್ಟಿ ಸಾಯಿಲ್ ಅಂತ ಹೇಳ್ತೀವಿ, ಭೂಮಿ ಮೃದುವಾಗಿದ್ದರೆ ಬಣ್ಣದ ನೀರು ಬರುವಂಥ ಸಂದರ್ಭ ತುಂಬ ಇರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಫಿಲ್ಟರ್ ಕೇಸಿಂಗ್ ಪೈಪನ್ನು ಹಾಕಬೇಕಾಗ್ತದೆ. ಈ ಇಷ್ಟು ಮೆಜರ್ಸನ್ನು ನಾವು ಬೋರ್ವೆಲ್ ಕೊರೆಯುವಂಥ ಟೈಮ್ನಲ್ಲಿ ಆ ಶಾರ್ಟ್ ಪೀರಿಯಡ್ ಒಳಗೆ ಬೋರ್ವೆಲ್ ಏಜೆನ್ಸಿ ಏಜೆಂಟ್ರಿಗೆ ನಾವು ಕನ್ವಿನ್ಸ್ ಮಾಡಬೇಕು, ಡ್ರಿಲ್ಲರಿಗೂ ಕನ್ವಿನ್ಸ್ ಮಾಡಬೇಕು, ಬೋರ್ವೆಲ್ ಮಾಲೀಕನಿಗೂ ಕನ್ವಿನ್ಸ್ ಮಾಡಿ ನಾವು ಪೈಪುಗಳ ಬೇಕಾದಂಥ ಸಾಮಗ್ರಿಗಳನ್ನು ತಂದು ಕೊಟ್ಟರೆ ಮಾತ್ರ ಈ ಕೆಲಸವನ್ನು ಸುದೀರ್ಘವಾಗಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಹೋದರೆ ಬೋರ್ವೆಲ್ ಲಾರಿಗಳಲ್ಲಿ ಇರ್ತಕ್ಕಂಥ ಕೇಸಿಂಗ್ ಪೈಪು, ಅವ್ರ ಹತ್ರ ಏನು ಬಳಸುವಂಥ casing pipe, majority of the ಬೋರ್ವೆಲ್ಗಳಲ್ಲಿ ಒಳ್ಳೆ ಬ್ರ್ಯಾಂಡೆಡ್ ಕೇಸಿಂಗ್ ಪೈಪ್ನ ಇಟ್ಕೊಂಡಿರ್ತಾರೆ. ಅವರೆಲ್ಲ two point five K G pressure ಇರುವಂಥ ಪೈಪ್ ಇಟ್ಕೊಂಡಿರ್ತಾರೆ. ಇಂಥ ಒಂದು ಬೋರ್ಡ್ರಸ್ ಬಂದರೆ, ಸಿಲ್ಟ್ ಬಂದರೆ, ಲೂಸ್ ಬಂದರೆ ನೀವು ಹೆವಿ ಗೇಜ್ ಕೇಸಿಂಗ್ ಪೈಪನ್ನು ಹಾಕಿದರೆ ಮಾತ್ರ ನಮ್ಮ ಬೋರ್ವೆಲ್ ಲಾಂಗ್ ರನ್ ದೂರದವರೆಗೂ ನಮಗೆ ಹೆಚ್ಚಿನ ದೀರ್ಘಾವಧಿಯ ನೀರನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಬೋರ್ವೆಲ್ ಡ್ರಿಲ್ ಮಾಡುವಾಗ ಬಂದಂಥ ನೀರು ಕೆಲವೇ ದಿನಗಳಲ್ಲಿ ನಮಗೆ ಪಂಪ್ ಇನ್ಸ್ಟಾಲ್ ಮಾಡುವಾಗ ನೀರು ಬರದೇ ಇರುವಂಥ ಘಟನೆ ನೋಡ್ತಾ ಇದ್ದೀವಿ. ನೋಡಿ, ಕೇಸಿಂಗ್ ಪೈಪೆಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ, ಬಟ್ ಇದು ಮೇಲೆ ನೀರು ಬಂದಿದೆ, ಅದು ಕೇಸಿಂಗ್ ಪೈಪ್ ಹಾಕಿದ ತಕ್ಷಣ ಮೇಲೆ ಬ್ಲಾಕ್ ಆಗಿದೆ. ಅಂಥ ಸಂದರ್ಭದಲ್ಲಿ ಮೇಲ್ಗಡೆ ಒಂದು ಪೈಪ್ ಮಾತ್ರ ಪ್ಲೇನ್ ಪೈಪ್ ಹಾಕಿ ಕೆಳಗಡೆ ಇರ್ತಕ್ಕಂಥದ್ದನ್ನ ರಂಧ್ರಗಳಿರ್ತಕ್ಕಂಥ ಕೇಸಿಂಗ್ ಪೈಪ್ ಹಾಕಿದರೆ ಆ ಜಲ ಬರ್ತಾಯಿತ್ತು. ಅವ್ರ ಮೇಲ್ ಜಲ ಬಂದಿದೆ, ಕೇಸಿಂಗ್ ಪೈಪ್ ಹಾಕಿದ ತಕ್ಷಣ ಈ ಜಲ ಬಂದಾಗಿದೆ. ಇಂಥ ಒಂದು ಘಟನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇಂಥ ಒಂದು ಕೆಲವೊಂದು ಸಂದರ್ಭದಲ್ಲಿ ನಾವು ತುಂಬ ಮೆಜರ್ಸ್ ತೊಗೊಳ್ಬೇಕು. ನೋಡಿ, ಇದು ಮೇಲ್ಗಡೆ ಸೋರ್ಸ್ ಇದೆ, ಅರವತ್ತು ಎಪ್ಪತ್ತರಲ್ಲಿ ನೀರು ಬಂದಿದೆ, ಕೇಸಿಂಗ್ ಪೈಪ್ ಎಂಬತ್ತಡಿ ಮೇಲೆ ಕೇಸಿಂಗ್ ಹಾಕಿದ್ದಾರೆ, ಮೇಲೆ ನೀರಿಲ್ಲ, ಕೆಳಗಡೆ ಬಂಡೆಯಿಂದ ಬರ್ತಕ್ಕಂಥ ನೀರು ಅರ್ಧ ಇಂಚು ಒಂದು ಇಂಚು ಅಷ್ಟು ಮಾತ್ರ ನೀರು ಬರ್ತಾಯಿದೆ. ಇಂಥ ಒಂದು ಕೇಸ್ಗಳನ್ನು ನೀವು ನೋಡ್ತಾ ಇದ್ದೀರ. ಹಾಗಾಗಿ ಮೇಲ್ ಜಲ ಇದೆಯಲ್ಲ, ನನ್ನ ಪ್ರಕಾರ ವೆರಿ ಇಂಪಾರ್ಟೆಂಟು. ಯಾವುದೇ ಕಾರಣಕ್ಕೂ ಮೇಲೆ ನೀವು ಒಂದು ಪೈಪ್ ಮಾತ್ರ ಸಾದಾ ಪೈಪ್ ಹಾಕಿ ಕೆಳಗಡೆ ಹಾಕ್ತಕ್ಕಂಥದ್ದನ್ನೆಲ್ಲ ಫಿಲ್ಟರ್ ಕೇಸಿಂಗ್ ಹಾಕಿದರೆ ಮಾತ್ರ ಮೇಲ್ ಜಲವನ್ನು ಪಡೀಲಿಕ್ಕೆ ಸಾಧ್ಯ. ನೋಡಿ, ಈ ಒಂದು ಕೇಸಿಂಗ್ ಪೈಪ್ ಸೆಟ್ ಆಗಿದೆ, ಮತ್ತು ಡ್ರಿಲ್ಲಿಂಗ್ ಸ್ಟಾರ್ಟ್ ಆಗಿದೆ. ಚಿಕ್ಕ ಬಿಟ್ಟು ಆರೂವರೆ ಇಂಚಿನ ಗಾತ್ರದ ಬಿಟ್ಟು ಹಾಕಿ ಡ್ರಿಲ್ಲಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ನೀರಿನ ಫೋರ್ಸ್ ನಿಮಗೆ ಕಾಣಿಸ್ತಾ ಇದೆ. ಇಷ್ಟು ಅಚ್ಚುಕಟ್ಟಾಗಿ ನೀರು ಬರುವಂಥ ಸೀನ್ಗಳನ್ನ ನೋಡ್ತಾ ಹೋಗ್ತೀರಿ. ಇದು ನಾವು ಬೇರೆ ಬೀದರಲ್ಲಿ ಸಹ ಸಮಸ್ಯೆಗಳನ್ನ ನೋಡ್ತಾ ಇದ್ದೀನಿ. ಅಲ್ಲಿ ಸಹ ಬೋರ್ವೆಲ್ ಕಂಪ್ಲೀಟ್ ಆಗೋದ್ರೊಳಗೆ ಕೇಸಿಂಗ್ ಪೈಪು ನಾವೇನಾದರೂ ಲೆಸ್ ಗೇಜ್ ಪೈಪ್ ಹಾಕಿದರೆ ನೀರಿನ ಪ್ರೆಷರ್ಗೆ ಕೇಸಿಂಗ್ ಪೈಪೆಲ್ಲ ಪೀಸ್ ಪೀಸ್ ಆಗಿ ಹೊರಗೆ ಹೋಗುತ್ತೆ. ಅಕಸ್ಮಾತ್ ನೀವು ಕಬ್ಬಿಣದ್ದೇ less gauge pressure K M S casing ಹಾಕಿದ್ರು ಸಹ ಆ ಕೇಸಿಂಗ್ ಫೋಲ್ಡ್ ಆಗುವಂಥ ನಿದರ್ಶನಗಳು ನೋಡ್ತಾ ಇದ್ದೀನಿ. ಎಷ್ಟೋ ಕಡೆ ಕೇಸಿಂಗ್ ಪೈಪ್ ಕಂಪ್ಲೀಟ್ ಒಂಥರ ಬಟ್ಟೆ ಥರ ಬೆಂಡಾಗಿರುವಂಥ ಸೀನ್ ನೋಡ್ತಾ ಇದ್ದೀವಿ. ಹಾಗಾಗಿ ಬೋರ್ವೆಲ್ ಡ್ರಿಲ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಭೂಮಿಯಲ್ಲಿ ರಚನೆ ಹೇಗಿದೆ, ಗಟ್ಟಿ ಶಿಲಾವಲಯವ, ಮೃದು ಶಿಲಾವಲಯವ, ಕೇಸಿಂಗ್ ಪೈಪ್ ಸೇಫ್ಟಿ ಆಗಬೇಕಾ, ಇದೆಲ್ಲ ಮೆಜರ್ಸ್ ತೊಗೊಬೇಕು. ನೋಡಿ, ಕೇಸಿಂಗ್ ಪೈಪ್ ಹಾಕುವಾಗ ಎಷ್ಟು ಅಚ್ಚುಕಟ್ಟಾಗಿ ಪ್ರಾಪರಾಗಿ ಇನ್ಸ್ಟಾಲ್ ಮಾಡಿದ್ರೆ ಮತ್ತು ಸೇಮ್ ಕೇಸಿಂಗ್ ಪೈಪ್ ಕಟ್ಟಾಗಿರ್ತಕ್ಕಂಥ ಬೋರ್ವೆಲ್ ತೋರಿಸಿದ್ರಲ್ಲ, ಅದೇ ಜಾಗದಲ್ಲೇ ಈಗ ಹೆವಿ ಕೇಸಿಂಗ್ ಹಾಕಿದ್ದಾರೆ, ಡ್ರಿಲ್ಲಿಂಗ್ ಸ್ಟಾರ್ಟ್ ಆಗಿದೆ, ನೀರು ಬರ್ತಾ ಇದೆ, ಕಲ್ಲುಗಳು ಬರ್ತಾ ಇದೆ, ಬೋರ್ಡರ್ಸ್ ಬರ್ತಾ ಇದೆ. ಆದರೆ ಕೇಸಿಂಗ್ ಪೈಪ್ಗೆ ಯಾವುದೂ ತೊಂದರೆ ಆಗ್ತಾಯಿಲ್ಲ. ಅಷ್ಟು ನೀರು ಕ್ಲಿಯರ್ ವಾಟರ್ನ ಬರ್ತಕ್ಕಂಥ ನೋಡ್ತಾ ಇರೋದ್ರಿಂದ ನಾವು ರೈತ ಬಾಂಧವರಾಗ್ಬೋದು, ನಮ್ಮ ಮನೆ ಬಳಕೆಗಾಗ್ಬೋದು, ಕಾರ್ಖಾನೆ ಬಳಕೆಗಾಗ್ಬೋದು, ಬೋರ್ವೆಲ್ ಕೊರೆಯುವಂಥ ಸಂದರ್ಭದಲ್ಲಿ ಕೇಸಿಂಗ್ ಪೈಪನ್ನು ಎಚ್ಚರಿಕೆಯಿಂದ ನಾವು ಇನ್ಸ್ಟಾಲ್ ಮಾಡಿಸ್ಕೊಂಡ್ರೆ ಮಾತ್ರ ನಮ್ಮ ಕೊಳವೆ ಬಾವಿಗಳು ದೀರ್ಘಕಾಲ ಬಾಳಿಕೆ ಬರುವಂಥ ಸಂದರ್ಭ ಹೆಚ್ಚಿರೋದ್ರಿಂದ ಇದನ್ನು ಪ್ರತಿಯೊಬ್ಬರು ಈ ಒಂದು ವಿಡಿಯೋ ನೋಡಿದ ಮೇಲೆ ನಿಮ್ಮಲ್ಲಿ ಹಳೆ ಬೋರ್ವೆಲ್ ಆಗ್ಬೋದು, ಹೊಸ ಬೋರ್ವೆಲ್ ಆಗ್ಬೋದು, ಕೇಸಿಂಗ್ ಪೈಪ್ನ ಸೇಫ್ಟಿ ನೋಡಿಕೊಂಡು ನೀವು ಡ್ರಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಒಂದು ಸಂದೇಶ. ಆದ್ಮೇಲೆ ನಿಮಗೆ ಇದು ವಿಡಿಯೋ ನೋಡಿದ್ಮೇಲೆ ಏನಾದರೂ ಕಾಮೆಂಟ್ಸ್ ಇದ್ದರೆ ಶೇರ್ ಮಾಡಿ.